ಎಲ್ಲ ಅಭಿಮಾನಿಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು.
ಇವತ್ತು ನಮ್ಮ ಊರಿನ ಗರಡಿ ಮನೆಗೆ ಬಂದಿದ್ದೀನಿ. ಇವತ್ತು ಇಲ್ಲಿ ನಾನು ಸಣ್ಣ ಬ್ಲಾಗ್ ಮಾಡ್ತೀನಿ. ಆ ಬ್ಲಾಗ್ನ ನಿಮ್ಗೆ ತೋರಿಸ್ತೀನಿ. ಬನ್ನಿ ಈಗ ನಮ್ಮ ಜೊತೆ ಗರಡಿ ಮನೆ ಒಳಗಡೆ. ಗರಡಿ ಮನೆಯಲ್ಲಿ ಯಾರ್ಯಾರಿದ್ದಾರೆ, ಏನೇನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ನಮ್ಮ ಅಣ್ಣದಿರು ನೋಡಿ, ಇಲ್ಲಿ ವರ್ಕೌಟ್ ಮುಗಿಸ್ಬಿಟ್ಟು ಕೂತವ್ರೆ. ಅಯ್ಯಣ ಮುಗೀತಾ ವರ್ಕೌಟ್ ಎಲ್ಲ?
ಹಾಯ್ ಬಾ. ಆಯ್ತು.
ಓಕೆ.
ಏನು ಸಮಾಚಾರ?
ಸುಮ್ಮನೆ ಅಣ್ಣ ಬಂದೆ ಹಿಂಗೇನೆ. ಬೆಳಗ್ಗೆಯಿಂದ ಸಣ್ಣ ಪುಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮತ್ತೆ ವರ್ಕೌಟ್ ಎಲ್ಲ ಆಯ್ತಾ?
ವರ್ಕೌಟ್ ಎಲ್ಲ ಮುಗೀತು.
ಇವಾಗ ನಿಮ್ಗೊಂದು ಸಣ್ಣ ಗೇಮ್ ಆಡ್ಸೋ ಅಂತ ಬಂದಿದ್ದೀನಿ ನಾನು.
ಯಾವ ಥರ?
ಆಯ್ತಾ? ನೋಡಿ, ಈಗ ನನ್ನ ಹತ್ರ ಒಂದು 21 ಕಾರ್ಡ್ ಐತೆ. 1ರಿಂದ 21 ಇರೋ ನಂಬರ್ ಕಾರ್ಡ್ಗಳೈತೆ. ನೀವು ಮನ್ಸಲ್ಲಿ ಯಾವ ನಂಬರ್ ಇಟ್ಕೊಂಡಿರ್ತೀರಾ ಆ ನಂಬರ್ ನಾನು ಹೇಳ್ತೀನಿ.
ಹೌದಾ?
ಹಾ.
ಸರಿ ಚಂದನ.
ಓಕೆನಾ?
ಅದು ಒಂದು ಟ್ರಯಲ್ ಮಾಡಿ ನೋಡೋಣ.
ನೋಡೋಣ ಅದು.
ಮಾಡೇ ಬಿಡವ ಈಗ.
ಮಾಡೋಣ ಮಾಡೋಣ.
ಅಣ್ಣ, ಈಗ 21 ನಂಬರ್ ಐತೆ ಅಣ್ಣ.
ಸರಿಪಾ.
21ರಲ್ಲಿ ನಿನ್ ಮನ್ಸಲ್ಲಿ ಒಂದು ನಂಬರ್ ಇಟ್ಕೋ, ಓಕೆನಾ? ಈಗ ಈ 3 ರೋಲ್ ಐತೆ. ಈ 3 ರೋಲಲ್ಲಿ ಯಾವ ರೋಲಲ್ಲಿ ನಿನ್ ನಂಬರ್ ಬರ್ತದೆ ಅಂತ ನೋಡ್ಕೋ, ನನಗೆ ಹೇಳ್ಬೇಡ.
ಆಯ್ತು.
ಓಕೆನಾ? ನೀನ್ ಇಷ್ಟಪಟ್ಟಿದ್ದ ನಂಬರ್ ಯಾವ ರೋಲ್ ಐತೆ ಅಣ್ಣ?
ಈ ರೋಲ್ ಆಯ್ತಪ್ಪ.
ಈ ರೋಲಲ್ಲಿ ಐತಾ? ಮತ್ತೆ ಅದೇ ತರ ನೋಡ್ಕೊಳ್ಳಿ. ಈಗ ಯಾವ ರೋಲಲ್ಲಿ ಐತೆ?
ಅದ್ರಲ್ಲ ಐತೆ.
ಇದ್ರಲ್ಲಿ ಐತಾ? ಈಗ ಯಾವ ರೋಲ್ ಐತೆ?
ಇದ್ರಲ್ಲ ಐತೆ.
ಇದ್ರಲ್ಲಿ ಐತಾ? ಓಕೆನಾ? ಓಕೆ, ನೋಡಿ ಅಣ್ಣ, ಈಗ ನಾನು ಯಾವ ನಂಬರ್ ನೀವು ಮನ್ಸಲ್ಲಿ ಇಟ್ಕೊಂಡಿದ್ದೀರಾ ಅದನ್ನ ಕಂಡುಹಿಡಿ.
ಇದೇ ನಂಬರ್ ಅಣ್ಣ.
ಎಸ್, ಕರೆಕ್ಟ್, ಖಂಡಿತ. ಹೆಂಗಪ್ಪ ಇದು? ಯಾವ ಥರನಪ್ಪ ಇದು ಜಾದು?
ನಾನು
ಹಂಗೆ ಜಾದು ಇದು? ಖಂಡಿತ ಖಂಡಿತವಾಗ್ಲೂ ಇದೇನೆ, ಖಂಡಿತವಾಗ್ಲೂ ಇದೆ.
ಹೆಂಗಣ್ಣ? ಹಾ, ಇದೇನೆ ಅಲ್ವಾ ನಿಜವಾಗ್ಲೂ?
ಹೌದು ಹೌದು.
ನೋಡಿ, ಇವ್ರ ಮನ್ಸಲ್ಲಿ ಇದ್ದಿದ್ದ ನಂಬರ್ ನಾನು ಕಂಡಿಡ್ತೀನಿ. ಇದು ಯಾವ್ದು ಮಾಯಾ ಮಂತ್ರ ಅಲ್ಲ, ಜಾದು ತಂತ್ರ ಅಲ್ಲ, ಎಲ್ಲ ಲಾಜಿಕ್ ಇಲ್ದಲೆ ಮ್ಯಾಜಿಕ್ ಮಾಡಿರುವಂತ ಒಂದು ಟ್ರಿಕ್ಸ್. ನಮ್ಮ ಸತೀಶ್ ಅಣ್ಣವ್ರು ಬಂದವ್ರೆ. ಸತೀಶ್ ಅಣ್ಣವ್ರಿಗೆ ಈ ಮ್ಯಾಜಿಕ್ ಇಲ್ದಿರೋ ಲಾಜಿಕ್ ನ ಮಾಡಿ ತೋರಿಸ್ತೀನಿ. ಅಣ್ಣ, ಒಂದ್ ನಂಬರ್ ನ ಮನ್ಸಲ್ಲಿ ಇಟ್ಕೋಣ, ಅದನ್ನ ನಾನು ಕಂಡಿಡ್ತೀನಿ.
ಹಾಂ, ಖಂಡಿತ.
21 ಕಾರ್ಡ್ ಐತೆ.
20.
21 ಕಾರ್ಡ್ ಒಳಗೆ ಒಂದು ನಂಬರ್ನ ನಿಮ್ ಮನ್ಸಲ್ಲಿ ಇಟ್ಕೋ, ಅದನ್ನ ನಾನು ಕಂಡಿಡ್ತೀನಿ.
ಸರಿ ಸರ್.
ಅಣ್ಣ, ಈ ರೋಲಲ್ಲಿ ಯಾವ ರೋಲಲ್ಲಿ ಇದೆ ನಿನ್ನ ನಂಬರ್?
ಇಲ್ಲ.
ಇಲ್ಲ. ಈಗ ಯಾವ ರೋಲಲ್ಲಿ ಇದೆ?
ಸರಿ.
ಈಗ ಎಲ್ಲಿದೆ?
ಸರಿ.
ಇದ್ರಲ್ಲ. ಓಕೆನಾ? ಈಗ ಹೇಳ್ತೀನಿ ನೋಡಿ, ಇದೇ ನಿಮ್ಮ ನಂಬರ.
ಖಂಡಿತ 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 ನಿಜವಾಗ್ಲೂ.
ಹಾ, ನೋಡಿ, ಇದು 21ನೇ ನಂಬರ್ನ ಇವರು ಮನ್ಸಲ್ಲಿ ಇಟ್ಕೊಂಡವ್ರೆ. ನಂಬರ್ ಕಂಡಿಡ್ತೀನಿ. ಹೆಂಗಿತ್ತಣ್ಣ ಮ್ಯಾಜಿಕ್ಕು?
ಚೆನ್ನಾಗಿತ್ತು. ಮ್ಯಾಜಿಕ್ ಅಲ್ಲ ಇದು, ಒಂಥರ ಲಾಜಿಕ್ಕು.
ಹಾಂ
ಒಂದು ಒಳ್ಳೆ ವಿಷಯ ತಿಳ್ಕೊಂಡಂಗಾಯ್ತು.
ಹಾಂ ಹಾಂ
ಯಾಕಂದರೆ ಇದು ನೀನು ಪ್ರತಿ ಸಲ ನೀನು 3 ಸಲ ನಾನು ಲೆಕ್ಕ ಹಾಕೊಂಡಾಗ ಕೊನೆಯ ಅಂಕಿ ಮಾತ್ರ ನನಗೆ ಯಾವ ಯಾವ ಥರ ನೀನು ತಗೊಳ್ತೀಯ ಅನ್ನೋದು ನಾನು ಅಬ್ಸರ್ವ್ ಮಾಡಿದೆ.
ಹಾಂ
ಕೊನೆ 9, 10, 11ನೇ ನಂಬರ್ ಯಾವ್ದು ಬರ್ತದೆ ಅದೇ ನಿನ್ನ ನಂಬರ್ ಆಗಿರ್ತದೆ.
ಹಾಂ ಕರೆಕ್ಟ್ ಕರೆಕ್ಟು. ಇವತ್ತು ನಮ್ಮ ಗರಡಿ ಮನೆಗೆ ಬಂದೆ, ನಮ್ಮ ಅಣ್ಣದಿರು ಸಿಕ್ಕಿದ್ರು. ಅವ್ರ ಹತ್ರ ಈ ಲಾಜಿಕ್ ಮಾಡಿ ಒಳ್ಳೆ ಮಜಾ ಸಿಕ್ತು. ಮತ್ತೆ ನಮ್ಮ ಸತೀಶಣ್ಣ ತುಂಬಾ ಬುದ್ಧಿವಂತ, ಈ ಮ್ಯಾಜಿಕ್ನ ಹೆಂಗೆ ಅಂತ ಅರ್ಧ ಕಂಡಿಡ್ದೇ ಬಿಟ್ರು. ಅವ್ರಿಗೆ ನೆಕ್ಸ್ಟ್ ನಾನು ಹೇಳ್ಕೊಡ್ತೀನಿ ಇದು ಹೆಂಗೆ ಏನು ಅಂತ ಅಂದ್ಬಿಟ್ಟು. ಮುಖದಲ್ಲಿ ನವರಸಗಳನ್ನ ತೋರ್ಸೋಕ್ಕೆ ನನ್ನ ಮುಂದೆ ಎರಡು ಈಗ ನನ್ನ ಮುನ್ನ ಅನ್ನೋ ಅಣ್ಣ ತಮ್ಮಂದಿರು ನಿಂತಿದ್ದಾರೆ. ಈಗ ಅವರ ಮುಖದಲ್ಲಿ ನವರಸಗಳನ್ನ ತೋರಿಸ್ತಾರೆ, ಅದನ್ನು ಹೇಳ್ತಾ ಹೋಗ್ತೀನಿ, ನೀವು ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಮುಖದಲ್ಲಿ ಮಾಡಬೇಕಾಗಿರೋಂಥ ಎಕ್ಸಸೈಸ್ಗಳು ತೋರಿಸ್ತಾ ಇದ್ದಾರೆ. ಆ ಈ ಊ ಅಂತ. Oh nice, oh good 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 good. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಈ ಎಕ್ಸಸೈಸ್ನ ಮಾಡಬೇಕಂತೆ.
ಈಗ
ಹಿಂಗೆ ಮಾಡಿ ಶೃಂಗಾರ. ಆಶ್ಚರ್ಯ, ಹಾಸ್ಯ, ಬಿಭತ್ಸ್ಯ, ವಾಸನೆ, ವೀರ, ಶೌರ್ಯ, ಕರುಣೆ.
ಕೊನೆಯಲ್ಲಿ ಶಾಂತ.
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.